ಲವ್ ಮಾನ ಇಬ್ಬರ ತಕೊಂಡ ಫೋಟೋ ಏ ತೋರಿಸ್ತಿದ್ರ ಹರಿದ ಹಾಕಿಲ್ಲ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳಾಳ, ಮೆಟ್ಟುವ ಚಪ್ಪಲ ಅಂತಂತ ತಿಳಿದೇನ ನಿನ್ನ ಮೊದಲನ ಕೈ ಹೋಗ. ಹರಿತು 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 ಹರಿತು. ಯಪ್ಪ, ಯಾಕೆ ಗಾಬ್ರಾಗಿ ಚೀಲ ನಂದಲ್ಲ.
ಎಲ್ಲಿ ಮಾಡಿ ಮನಿ?
ಹರಿತು.
ಏನ್ ಹರಿತ?
ಚೀಲ ಹರಿತು.
ಏ ಯಾರ ಹುಡುಗಿ ಎದ್ರಿಗೆ ಬರೋ ಗಣಸರ್ ನಿನ್ನ ಕಣ್ಣಿಗರ ಕಾಂತಾರ ಇಲ್ಲೋ?
ಏ ಮೋಳ ಹಳೆ ಮೋಳ, ಎದ್ರಿಗೆ ಬಂದ್ ಹೆಣ್ಮಕ್ಳು ನೀ ಕಾಂತಾರಿಲ್ಲ.
ಯಾಕ ನೀನು ಯಾಡು ಕಿತ್ತ ಕೈಯಾಗ ಕೊಡಂದೇನ?
ಏ ಮೋಳ ಹಳೆ ಮೋಳ, ನಿನ್ನ ಕೇಳ ಯಾಡು ಕಿತ್ತಲೇಪ್ಪ.
ಕಣ್ಣ ಕಣ್ಣ ಕಣ್ಣ.
ನಿನ್ನ ಮುರ್ದ ಕೈಯಾಗ ಕೊಡ್ತಾನ, ಹುಷಾರ ಪೆನ್.
ಕಣ್ಣ ಮುರಿಯಂಗಿಲ್ಲ.
ಏ ಮೋಳ ಹಳೆ ಮೋಳ, ಎದ್ರಿಗೆ ಹುಡುಗಿಯಾರ ಬರ್ ಕಣ್ ಕಾಣ್ಸಂಗಿಲ್ಲ ನೋ ನಿನಗ.
ಓ ಬರ್ರಿ ಅಪ್ಪೋ ಬರ್ರಿ. ಈಕಿ ಚೀಲ್ದಾಗ ನನ್ನ ಪೆಣ್ಣು ಸಿಕ್ಕೊಂಡ ನನ್ನ ಪೆನ್ನಿನ ಮಸಿ ತಟ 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 ಅಂತ ಸ್ವರಾಕತೈತಿ.
ಅಯ್ಯಯ್ಯೋ, ಬರ್ಪೋ ಬರ್ರಿ, ನನ್ನ ಚೀಲ ಅಲ್ಲಲ್ಲ, ನನ್ನ ಚೀಲ ಹರ್ದಾನ, ಬರ್ರಿ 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 ಬರ್ರಿ.
ಏನ್ರಿ ನಿಮ್ದು ಹರಿದಿದ್ದು?
ನೀ ಏನ್ ತಿಳ್ಕೊಂತೈತಿ? ಚೀಲ ಹರಿದೈತಿ.
ನಮ್ಮ ಹುಡುಗರು ಬ್ಯಾರೇನ ತಿಳ್ಕೊಂಡಾರ ನೋಡ್ರಿ.
ನೀ ಬ್ಯಾರನ ತಿಳ್ಸಾವಪ್ಪ. ಏ ಗಣಸಳ ಗಣಸ, ಈಗ ನನ್ನ ಚೀಲ ಹರಿದೈತಿ. ನಮ್ಮ ಅಪ್ಪ ಮನ್ಯಾಗ ಹೋಗಿ ಕೇಳಿದ್ರ ನಾ ಏನಂತ ಹೇಳಿ?
ಈಜಾಮಮ್ಮ ಹರದಾನ ಅಂತ ಹೇಳ್ಬಿಡು, ಮತ್ತೇನೈತಿ?
ಬಾಯಲ್ಲಿ ಯಜಯ ಮಾಮ ಹರ್ದ ನನಂಗಿಲ್ಲ. ನಮ್ಮ ಅಪ್ಪ ಹೇಳ್ತಾನ, ಯಾವ ಒಂದು ಮುರಿದ ಅವನ ಕೈಯಾಗ ಕೊಟ್ಟು ಬರ್ಬೇಕಿಲ್ಲ ಅಂತ ಕೇಳ್ತಾನ. ಅವಾಗ ಏನ್ ಹೇಳಿ?
ಹೋಗ್ಲಿ.
ಎಂಟನ ಕೊಟ್ಟು ನೀನು ಬಡ್ದ ಬಿಡ್ತಾನ ಮತ್ ನಾ.
ಏ ಲವ್ ಮಾಡೋದ್ಗೆ ಏನು ಇಲ್ಲ, ಡೈರೆಕ್ಟ್ ಶಡ್ಡ ಶಡ್ಡ ನಮ್ದು ಮಾತಾಡಕ.
ಶೆಡ್ಡಿಗೆ ಓದೋದ ನಿಮ್ಮಂತವ್ರು ಹಿಂಗ ಆಗ್ಯಾರೋ ಬರ್ಗೆಟ್ಟ, ಅದನ್ನ ನೋಡ್ಕೋ.
ಮುಟ್ಟಿಲ್ಲ ಲವ್ವರ ಬೆಡ್ಡ, ಹೋಗಿಲ್ಲ ಒಮ್ಮಿ ಶಡ್ಡ, ತಿಂಡಿದ್ರೆ ಹೋಗುಣ ಬರ ರಾಮೇಶ್ವರ ಗುಡ್ಡ.
ನಡಿ.
ಶಡ್ನ್ಯಾಗ ಕುಂಟ ಬಿಲ್ಲಿ ಆಡುನ ಬಾರ, ಶಡ್ನ್ಯಾಗ ಕುಂಟ ಬಿಲ್ಲಿ ಆಡುನ ಬಾರ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮಲ್ಲಿಗೆ ಮಾಡಿಲ್ಲ ನನ್ನ ಮನಸ. ನಿಜ ಹೆಂಗ ಮಾಡಲಿ ನಾ ನಿನಗ ಮೋಸ, ಹೆಂಗ ಮಾಡಲಿ ನಾ ನಿನಗ ಮೋಸ.
ಹೇಳು.
ಯಪ್ಪ ಕ್ಯಾಂಕ್ ಕ್ಯಾಂಕ್ ಬರಸಿ.
जीता है जिसके लिए, जिसके लिए मरता था, जीता है जिसके लिए, जिसके लिए मरता था.
ಆಹಾ,
रामू पुजारिया, वो एक ऐसी वो लड़की थी, उसे मैं प्यार करता था. एक ऐसी वो लड़की थी, उसे मैं प्यार करता था. ಶಿವರೋಳ ಹೆಣ್ಣ ನಡಾಯಿತಿ ಸಣ್ಣ, ನಿನ್ನ ಮ್ಯಾಗ ಬಿತ್ತಂಗ ಕಣ್ಣ, ತಲಿ ಮ್ಯಾಗ ಬಗದಿ ಸರಗಣ್ಣ, ಕೈ ಮಾಡಿದ ಒತ್ತ ಕಾಳ್ತಾವ ಕುತ್ತ, ಆಣೆ ಮಾಡಿ ಮನದಾಗ ನಿತ್ತ, ಆಜ ಇಟ್ಟಿನಿ ಆಕಾಶದೈತ, ಕೊರಗಿ ಕೊರಗಿ ಆಗೇನಿ ಸಣ್ಣ, ಕಣ್ಣಾಗ ಸೊರ್ಬ್ಯಾಡ ಮಣ್ಣ, ಆಣಿ ಮಾಡಿನಿ ಮನದಾಗ ನನ್ನ, ನಿನ ಬಿಟ್ಟ ನೋಡುದಿಲ್ಲೋ ಬ್ಯಾರೆ ಎನ್ನ.
ಹೌದಾ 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 ಬರ್ಸ
ಆಣಿ ಮಾಡಿನಿ ಮನದಾಗ ನಿನ್ನ, ನಿನ ಬಿಟ್ಟ ನೋಡುದಿಲ್ಲೋ ಬ್ಯಾರೆ ಹೆಣ್ಣ.
ನೋಡಲ್ಲಿ ಹೆಂಗ ಮಾಡ್ಕೋತ ಹೋದ್ರ ತಮ್ಮ ಅವ್ರ ಕಾಲ್ಮರಿನ ಬರ್ತಾವ ನಿನಗ ಹುಷಾರ ಅಲ್ಲ. ಹಾ ಸಮಾಧಾನ, ಹಾ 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 ಹಾಡ್ತೀನಪ್ಪ, ಸಮಾಧಾನ ಸಮಾಧಾನ. ಹಾ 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 ಅದನ್ನ ಮಾಡಕ್ ಬಂದ ನಾನು. ನೀನು ಹರದೈತಿ ಪ್ಯಾಂಟ ನೀ ಅದೆಯ ತೊಂಟ ಎನ್ನ ಸಾಕಾಗೋ ಸಾಕಾಗ ತಂಡ
ಓ
ಕೆಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಎಣಸಂಗ ನಿನ್ನ ಬಾಡಿ.
ನೀ ಅದಿಯ ಕಿತ್ತ ಹುಡುಗೀನಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ, ಆಡತೀನಿ ಮಟಕ ತಿನ್ನತೀನಿ ಗುಟಕ, ಉಗುಳ್ತೀನಿ ಪಚಕ ಪಚಕ.
ಬೇಡ್ರಿ ನೀವು ಮಟ್ಕ, ತಿನ್ನಬೇಡ್ರಿ ನೀವು ಗುಟ್ಕ.
ಬಿಡ್ತೀನ್ರಿ ಬಿಡ್ತೀನ್ರಿ ನಿನ್ನ ಸಲುವಾಗಿ ಬಿಡ್ತೀನ್ರಿ, ನೀನೇ ನನ್ನ ಲವ್ವರ ನಿಮ್ಮಪ್ಪನ್ ತಳ್ಳ ಕಾರ್ನಾಳಿ. I love you ರೀ, I love you ರೀ, ವೈನೀರಿ ವೈನೀರಿ.
I hate you. ಕಡಿಕು ಲೇ ಗಪ್ಪ. ಅಲ್ಲ, ಈಗ ನನ್ನ ಚೀಲ ಹರಿದೈತಿ, ಅದ್ರ ದಂಡ ಕೊಡು ಇಲ್ಲಿ ಒಂದು, ಇಲ್ಲ ಆದ್ರ ನೋಡಿಲಿ ನಮ್ಮ ಅಪ್ಪಗೆ ಹೇಳಿ ನೀನ್ ಏನಾರ ಮಾಡ್ತೀನ. ಹೋಗ್ಲಿ, ಊರಾಗ ಹನುಮಪ್ಪನ ಕಂಬ ನೋಡಿ ಅಲ್ಲ,
ಆಯ್ತಲ್ಲ ಇಲ್ಲೇ ಬಜಾರ್ದಾಗ
ದಂಡ ಕೊಡ, ಇಲ್ಲಾದ್ರ ಬಿಡು ಮಗಳ ಅಲ್ಲ.
ಹೌದು, ನಮ್ ಕೆಲಸ ಇಲ್ಲ. ಶೆಡ್ಗ್ ಬಾ.
ಯಾವಾಗ ಬಾ ಇಲ್ಲ.
ದಂಡ ಕಟ್ಟಬೇಕಂತ ನಿನ್ನ ಸೊಂಟಕ ಯಾಕಿನ ಹುಡುಗಿ? ಏನಾಕೈತಿ ನಿನ್ನ ರೇಟ್? ಅಲ್ಲ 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 ಅಲ್ಲ, ನಿನ್ನ ಚೀಲದ ರೇಟ್ ಸಟ್ ಅಂತ ಹೇಳ್ಬಿಡು, ಪಟ್ ಅಂತ ಕೊಟ್ಟೆ ಬಿಡ್ತೀನಿ ನೋಡು.
ಏ ಹುಡುಗ, ಇಟ್ಟೆಲ್ಲ ಹೇಳಕತ್ತಿಯಲ್ಲ, ನೀ ಕೊಡ್ಲಿಲ್ಲ ಅಂದ್ರ ನಾ ಬಿಡ್ತೀನ ಅಂತ ತಿಳಿದಿ ಏನು?
ಏನ್ ಮಾಡ್ತ
ನೋಡಿ ಇಲ್ಲ, ಹನುಮಪ್ಪನ ಗುಡಿ ಕಂಬನ
ಓ ಹೆಣ್ಮಗು ಹೆಣ್ಮಗು.
ಆ ಕೊಡ್ತೇನಿಲ್ಲ,
ದಂಡ ಕೊಡ್ಬೇಕಂತ ನಾ ಕೂತಿದ್ನೆ, ಆದ್ರ ನನ್ನ ಕಡೆ ದಂಡ ಕೊಡಕ್ ಈಗ ಸಂತಾನ ಇಲ್ಲ ನಿನ್ ಕಡೆ.
ಐತು ಮರ, ಎಲ್ಲ ಐತು ನನ್ ರಾಜ. ಕಡೆಗೆ ಪರಿಚಯ ಮಾಡ್ಕೊಂಡು ಹೆಸರ ಕೇಳ.
ಅಂದಂಗ ನಿಂದ ಹೆಸರೇನು?
ಎಲ್ಲಾರು ಆರ್ತಿ ಆರ್ತಿ ಅಂತ ಕರೀತಾರ, ನಿಮ್ಮಂತ ಹುಡುಗರು ರತಿ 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 ಅಂತ ಕರೀತಾರ. ಅಂದಂಗ ಹಾ
ಏನದು?
ನೀ ಹೇಳ, ಆಮ್ಯಾಗ ನಾ ಹೇಳ್ತೀನಿ.
ನಂದ ಹೆಸರು ಕೇಳಂಗಿಲ್ಲ.
ರತಿ ಈಗ ಕೇಳಂಗಿಲ್ಲ, ನೀವು ಉದ್ಯೋಗ ಏನ್ ಮಾಡ್ತಿ ಅಂತ ಕೇಳ್ತೀನಿ ಆಮ್ಯಾಗ.
ಉದ್ಯೋಗ ಮೊಡ್ಕ ತುಂಬಕ್ ಹೋಗ್ತ ನಾ ಮುಂಜಾನೆ ಗದ್ಲೆ.
ಸರ್ಕಾರ ನೌಕರಿ ಅದು ಇಲ್ಲನ
ಸರ್ಕಾರ ನೌಕರಿ ಮೊಡ್ಕ ತುಂಬಿದ ಮೇಲೆ ಬಂದೈತ್ ನನಗ.
ಅಂತೂ ಮೋಡ್ಕ ಕೂದ್ಲಾಪಿನ ತುಂಬಾ ಕೊಕ್ಕಿ ಅಂದಂಗ ಆಯ್ತು.
ಹೌದು, ಅದ್ರಾಗ ಫೇಮಸ್ ನಾವು.
ಅಂದಂಗ ನಿನ್ ಹೆಸರು?
ನನ್ನ ಹೆಸರ ನಿಮಗ ಕೈಯಾಗ ಕೊಡ್ಲಿ ಏನು ಬಾಯಾಗ ಕೊಡ್ಲಿ? ತಪ್ಪು ತಿಳಿಬೇಡ್ರಿ ಬಾಯಾರ. ಪ್ರೀತಿಯಿಂದ ನಮ್ಮ ಹುಡುಗರು ಪ್ರಸಾದ್ ಪ್ರಸಾದ್ ಅಂತ ಕರೀತಾರ.
ಆ
ಬರ್ರಿಪ್ಪ ಒಳಗ್ ಬರ್ರಿ. ನಿಮ್ಮಂತ ಹರೇದ್ ಹುಡುಗ್ಯಾರ ಮನ್ಮತ್ ಮಾಮ ಮನ್ಮತ್ ಮಾಮ ಅಂತ ಕರೀತಾರ ನೋಡ.
ಹರೇದ್ ಹುಡುಗ್ಯಾರ ಯವ್ ಮಾಮ ಆಯ್ ಮಾಮ. ಹಿಚ್ಕಿರ ಹಿಡಿ ಕಾಂಡಿಲ್ ಮೈಯಾಗ ಎಲ್ಲಿ ಮಾಮ ಹತ್ತಿರ್ಬೇಕು ಇವಂಗ.
ಬಡಕ ದಿನ ಅಂತ ನಡಕ್ ಬರಬೇಡ, ಬುಡಕ್ ಕೈ ಹಾಕಿ ಎಲ್ಲಾರ ಒಗದ್ ಬಿಟ್ಟಿನ.
ಅಯ್ಯಯ್ಯೋ ದೋಸ್ತ, ನೀಗ್ ಹಾಕಿರ್ಬೋದ, ನಿನ್ನಂತಾವ್ ನಾಲ್ಕ್ ನಾಲ್ಕು ಮಂದಿನ ಟೇಜ್ನ್ಯಾಗ ದಿನ ನಾಲ್ಕ್ ನಾಲ್ಕು ಮಂದಿನ ಎತ್ತಿ ಉಗಿದು ಬಂದಿರ್ತೀನಿ ನಾನು, ಅದನ್ನ ಮರಿಬೇಡ.
ಅದಕ್ಕ ನಿನ್ ಕರ್ಸಿವ.
ಅವ್ವ ಅವ್ವ ಅಂದೆ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗವ್ವ ಅಂದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ, ಅವ್ವ ಅಂದನಲ್ಲೋ ನನ್ನ ಕೊಂದ ಒಗದನಲ್ಲೋ. ನಿಮ್ಮ ಸಂಬಳ ಎಷ್ಟು?
ಅವ್ವ ಅಂದ್ರ ನಾ ಅವ್ವನ, ನೀ ಅವ್ವ ಆಗ್ತೇನ?
ಸಂಬಳ ಎಷ್ಟು?
ಮುಂಜಾನೆ ನಾ ಊಟ ಮಾಡಿಲ್ಲ, ನಿನ್ನ ಕೂಸಿಗೆ ಹಾಲು ಕುಡ್ಸದ ಸ್ವಲ್ಪ ಹಾಲು.
ಬಾ ದೋಸ್ತ, ಯಾಕೆ ವಿಚಾರ ಮಾಡ್ತಿ? ಬಾ, ಕ್ವಾಣಿನೂ ಅದಾವ, ಹಂದಿ ಅದಾವ, ಎಲ್ಲ ಅದಾವ, ಬಾ.
ಹಂಗಾದ್ರೆ ಮಾಸ್ತರ್ ಒಂದು ಒಗದ ಬಿಡಿ ರೂಪನಾಗ. ಬೌಡಿ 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 ಬೌಡಿ.
ಅಲ್ಲಲ್ಲಲ್ಲ.
ನೀ ಮಾಡಿದ ನನಗ ನೋಡಿ, ಹೌದು ಹೇಳು ನನ್ನ ಹೋಗಬಾರ್ದು ನಿಂತ ಬಿಟ್ಟದು ನನ್ನ ಗಾಡಿ.
<laughs>